ನಮಸ್ಕಾರ ಎಲ್ಲರಿಗೂ, ಪಿ ವೈ ಎಸ್ ಪಿ veg ರೆಸಿಪೀಸ್ಗೆ ಸ್ವಾಗತ. ಇವತ್ತು ನಾನಿಲ್ಲಿ ಹಲಸಿನ ಹಣ್ಣಿನ ಬೀಜ ಬಳಸ್ಕೊಂಡು ಎರಡು ರೀತಿಯ ವಿವಿಧವಾದ ತಿಂಡಿನ ಮಾಡಿದ್ದೀನಿ. ಒಂದು ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ಹಾಗೂ ಮತ್ತೊಂದು ದೋಸೆ ಅಥವಾ ಚಪಾತಿ ಜೊತೆ ನೆಂಚ್ಕೊಳ್ಳಿಕ್ಕೆ ಆಗುವಂತಹ ಒಂದು ಪದಾರ್ಥ ಮಾಡಿದ್ದೀನಿ. ಹಾಗೆ ಹಲಸಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೆಗೂ ಹಲಸಿನ ಹಣ್ಣು ತರ್ತೀರಾ, ಹಾಗೆ ಬೀಜ ಬಿಸಾಡೋ ಬದಲು ಅದನ್ನು ಉಪಯೋಗಿಸ್ಕೊಂಡು ಈ ರೀತಿಯ ತಿಂಡಿ ತಿಂಡಿ ಮಾಡ್ಕೋಬೋದು. ಹಾಗೆ ಅದರಿಂದ ಆಗೋ ಲಾಭ ಏನು ಅಂತ ಕೂಡ ನಾನು ತಿಳಿಸಿದ್ದೀನಿ, ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀನಿ. ಈ ವಿಡಿಯೋ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. Thank you. ಹಲಸಿನಕಾಯಿ ಬೀಜ ಅಂದರೆ ಹಣ್ಣೊಳಗಿರುತ್ತಲ್ಲ ಆ ಬೀಜನ ಒಂದಿನ ಒಣಗೋಕ್ಕಿಟ್ಟು ಬಿಸಿಲಲ್ಲಿಲ್ಲ ನೆರಳಲ್ಲೇ ಒಣಗಿಸಿ ಈ ಥರ ಸೆ ಲೈಟಾಗಿ ಜಜ್ಕೊಂಡು ಸಿಪ್ಪೆ ತೊಗೊಳ್ಬೇಕು. ಅದನ್ನು ಕುಕ್ಕರಿಗೆ ಹಾಕಿ ಕೂಗಿಸ್ಕೋಬೇಕು. ಕೂಗಿಸೋಕ್ಕೆ ಮುಂಚೆ ಸ್ವಲ್ಪ ಒಂದೊಂದು ಏಟು ಜಜ್ಜಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಪೀಸ್ ಪೀಸ್ ಆಗೋ ಥರ ಜಜ್ಜಿ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೋಸ್ಕರ. ಈಗ ಅದನ್ನು ಕುಕ್ಕರಿಗೆ ಹಾಕಿ ಮುಳುಗೋ ಅಷ್ಟು ನೀರು ಹಾಕಿ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊತೀನಿ. ಸೇಮ್ ಆಲೂಗೆಡ್ಡೆ ಬೇಯಿಸಿದ್ರೆ ಯಾವ ಥರ ಸ್ಮ್ಯಾಶ್ ಆಗುತ್ತೋ ಆ ಥರ ಸ್ಮ್ಯಾಶ್ ಆಗಬೇಕು. ಒಂದು ನಾಲ್ಕು ಕಾಳು ಉಪ್ಪು ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಅದು ಕೂಗೋವರೆಗೂ ಫಸ್ಟ್ ಇಲ್ಲಿ ನಾವು ರುಬ್ಬೋಕ್ಕೆ ಕಾಯಿ ಒಂದು ಕಾಲು ಭಾಗ ತಗೊಂಡು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಐದು ಎಸಲು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಇಂಚು ಶುಂಠಿ ಹಾಕಿ ಚೆನ್ನಾಗಿ ನೀರು ಹಾಕದೆ ತರ್ತರಿಯಾಗಿ ರುಬ್ಕೊತೀನಿ. ಹಾಗೆ ಒಂದು ಈರುಳ್ಳಿ ಮತ್ತು ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಕುಕ್ಕರ್ ಕೂಗಿ ಬಿಟ್ಟಿದೆ. ಅದು ಹೇಗೆಂದರೆ ಸೇಮ್ ಆಲೂಗೆಡ್ಡೆ ಥರ ಈ ಥರ ಪ್ರೆಸ್ ಮಾಡಿದ್ರೆ ಅದು ಸ್ಮ್ಯಾಶ್ ಆಗಬೇಕು, ಅಷ್ಟು ಮೆತ್ತಗಾದರೆ ಸಾಕು. ಇಲ್ಲಿ ರುಬ್ಬಿಟ್ಕೊಂಡಿರುವಂತಹ ಕಾಯಿ, ಹಸಿಮೆಣ್ಸಿನ್ಕಾಯಿ ಖಾರ ಅದನ್ನೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಬೆಂದಿರುವಂಥ ಹಲಸಿನ ಬೀಜನ ನೀರು ಹಾಕದೆ ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಬಿ ಪಾತ್ರೆಗೆ ಹಾಕ್ಕೊಂಡು ಒಂದೇ ಒಂದು ಸ್ಪೂನು ಅಕ್ಕಿ ಹಸಿಟ್ಟು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ಕಟ್ಲೆಟ್ ಥರ ರೌಂಡ್ ಶೇಪ್ ಮಾಡಿ ಇಟ್ಕೋಬೇಕು. ಹಾಗೆ ಕಾಯ್ದಿರೋ ಎಣ್ಣೆಗೆ ಹಾಕಿ ಕರಿದ್ರೆ ನಮ್ಮ ಹಲಸಿನ ಹಣ್ಣಿನ ಬೀಜದ ವಡೆ ರೆಡಿ ಆಗುತ್ತೆ. ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿತ್ತು. ಸಂಜೆ ಕಾಫಿ ಜೊತೆಗೆ ಇದನ್ನು ನಾನು ಮಾಡಿದ್ದೆ, ಕಾಫಿ ಜೊತೆ ಸರ್ವ್ ಮಾಡಿದ್ದೀನಿ. ಅಕ್ಕಿ ಹಸಿಟ್ಟು ಹಾಕಿರೋ ಕಾರಣ ಈ ವಡೆ ತಣ್ಣಗಾದರೂ ತುಂಬ crispy crispy ಆಗಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ಕಾಯಿ ಪೀಸ್ ಮತ್ತು ಅಕ್ಕಿ ಅಕ್ಕಿ ಹಸಿಟ್ಟು ಹಾಕಿರೋದು ಗರಿಗರಿಯಾಗಿರಲಿ ಅಂತ ಹೇಳಿ. ಇದಂತೂ ತುಂಬ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಹಾಗೆ ಇನ್ನೊಂದು ರೆಸಿಪಿ, ರೆಸಿಪಿ ನಂಬರ್ ಟೂ, ಇದನ್ನು ನೋಡೋದಾದರೆ ಇದು ಕೂಡ ಹಲಸಿನ ಹಣ್ಣಿನ ಬೀಜದಲ್ಲೇ ಮಾಡಿರುವಂಥದ್ದು. ಇದು ರೊಟ್ಟಿ ಜೊತೆ, ದೋಸೆ ಜೊತೆ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಹಲಸಿನ ಬೀಜನ ನಾನಿಲ್ಲಿ ಯಾಕೆ ಈ ಥರ ಅಡುಗೆಗಳಲ್ಲಿ ಉಪಯೋಗಿಸಿದ್ದೀನಿ ಅಂತ ಹೇಳಿದ್ರೆ, ಇದು ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಹಲಸಿನ ಹಣ್ಣು ತಿಂದರೆ ಕೆಲವರು ಕೈ ಹಿಡ್ಕೊಳ್ಳುತ್ತೆ ವಾಯು ಅಂತ ಹೇಳ್ತಿರ್ತಾರಲ್ಲ, ಹಲಸಿನ ಹಣ್ಣಲ್ಲೇ ಅದಕ್ಕೆ ಒಂದು ಮದ್ದಿದೆ. ಏನಪ್ಪ ಅಂದರೆ ಹಲಸಿನ ಹಣ್ಣು ತಿಂದಮೇಲೆ ಅದ್ರ ಬೀಜನ ಒಂದೆರಡು ಕೆಂಡಕ್ಕೆ ಹಾಕಿ ಸುಟ್ಕೊಂಡು ತಿಂದರೆ ಅದು ಖಂಡಿತ ವಾಯು ನಮ್ಮ ಮೈಯಲ್ಲಿ ಸೇರಲ್ಲ, ಆಚೆ ಹೋಗ್ಬಿಡುತ್ತೆ ಅಂತ ಹೇಳೋರು. ಆದ್ದರಿಂದ ನಾನು ಈ ರೀತಿಯಾಗಿ ನನ್ನ ಹಲಸಿನ ಹಣ್ಣಿನ ಬೀಜನ ಉಪಯೋಗ ಮಾಡ್ಕೊಂಡಿದ್ದೀನಿ.
ಈ ಚಟ್ನಿ ಮಾಡೋಕ್ಕೆ ಫಸ್ಟು ಹಲಸಿನ ಹಣ್ಣಿನ ಬೀಜನ ಫಸ್ಟು ಚೆನ್ನಾಗಿ ಚೆಚ್ಕೊಂಡು ಗ್ಯಾಸ್ ಮೇಲೆ ಅದು ಜಾಲರಿ ಇಟ್ಟು ನಾನು ಸುಡೋಕ್ಕೆ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಚಚ್ಚಿ ಚೆನ್ನಾಗಿ ಜಜ್ಜಿನೇ ಅದನ್ನ ಗ್ಯಾಸ್ ಮೇಲೆ ಇಡಬೇಕು, ಇಲ್ಲದೇ ಡಮ್ ಅನ್ನೋ ಸಾಧ್ಯತೆ ಇರುತ್ತೆ. ಬೀಜ ಒಂದೊಂದು ಸತಿ ಒಳಗಡೆಯಿಂದ ಗಾಳಿ ಆಡಲ್ವಲ್ಲ, ಟಪ್ ಅಂದ್ಬಿಡುತ್ತೆ. ಮಾಮೂಲಿ ಚಟ್ನಿಗೆ ಹಾಕುವಂಥ ಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಹುರ್ಗಡ್ಲೆ ಬದಲಾಗಿ ಇಲ್ಲಿ ನಾವು ಹಲಸಿನಕಾಯಿ ಬೀಜನ ಸುಟ್ಕೊಂಡು ಹಾಕ್ಕೊಂಡಿದ್ದೀವಿ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಡು ನಾನು ಇಲ್ಲಿ ಹೆರಳಿಕಾಯಿ ರಸ ಇತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಹುಳಿಗೆ ಹುಣಸೆಹಣ್ಣು ಬಳಸಿಲ್ಲ. ಈ ಥರ ನಾವು ಈ ಥರ ಚಟ್ನಿ ಮಾಡಿದ್ರೆ ನಾವು ಇದರಲ್ಲಿ ಹಲಸಿನ ಬೀಜ ಹಾಕಿದ್ದೀವಿ ಅಂತ ಮಕ್ಳಿಗೆ ಗೊತ್ತಾಗಲ್ಲ, ತಿಂತಾರೆ, ಅವರು ಕೂಡ ತಿಂದಂಗಾಗುತ್ತೆ. ಹಲಸಿನ ಹಣ್ಣು ತಿಂದಿರೋದಕ್ಕೆ ಅವರಿಗೂ ಪರಿಹಾರ ಸಿಗುತ್ತೆ, ವಾಯು ಸೇರ್ಕೊಳ್ಳಲ್ಲ ಅಂತ ನನ್ನ ಭಾವನೆ. ಮಕ್ಳಿಗೆ ತಿನ್ಸೋಕ್ಕೋಸ್ಕರ ಈ ಥರ ವೆರೈಟಿ ವೆರೈಟಿ ಅಡುಗೆಗಳನ್ನ ಹುಡುಕಿ ಮಾಡ್ತಾಯಿರ್ತೀನಿ. ಈ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.